ಕಪ್ ಎಳ್ಳು ತೊಗೊಂಡಿದ್ದೀನಿ. ಇದನ್ನು ಘಮ ಬರೋ ತನಕ ಕಡಿಮೆ ಉರಿಲಿ ಹುರ್ಕೊಳ್ತೀನಿ, ಸೀಸಬಾರ್ದು. ನಮಗೆ ಗೊತ್ತಾಗುತ್ತೆ ಚಟಪಟ ಅಂತ ಸಿಡಿಯುತ್ತೆ, ವಾಸನೆಯೂ ಗೊತ್ತಾಗುತ್ತೆ ಘಮ. ಅಲ್ಲಿವರೆಗೆ ಹುರ್ಕೊಳ್ತೀನಿ ಇದನ್ನು ಕ್ಲೀನಾಗಿ ಕಡಿಮೆ ಉರಿಲಿ. ಹುರಿದ್ರೆ ಸಾಕು, ಸಿಡಿಯುತ್ತೆ ಎಳ್ಳು ಹುರಿಯುವಾಗ, ಸುತ್ತಮುತ್ತ ಎಲ್ಲ ಹಾರುತ್ತೆ, ಅಲ್ಲಿವರೆಗೆ ಹುರ್ಕೋಬೇಕು. ಇಷ್ಟು ಹುರಿದ್ರೆ ಸಾಕು. ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಬೇಲ್ದಣ್ಣು. ಹುಳಿ ಹಾಕ್ಕೊಳ್ಳಲ್ಲ ಹುಣಸೆಹಣ್ಣು, ಅದ್ರ ಬದಲು ಬೇಲ್ದಣ್ಣು ಹಾಕೋತಾ ಇದ್ದೀನಿ. ಉಪ್ಪಿನ ಪುಡಿ ಇದನ್ನ ಇಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ, ಚಟ್ನಿ ಥರ ಮಾಡ್ಕೊಳ್ತೀನಿ. ಈ ರೀತಿ ಚಟ್ನಿ ರುಬ್ಕೊಂಡಿದ್ದೀನಿ, ಎಳ್ಳು ಚಟ್ನಿ, ಎಳ್ಳು ಬೇಲ್ದಣ್ಣು ಈ ರೀತಿ ಸರ್ವ್ ಮಾಡಿಕೊಡೋದು. ನಾನು ಇದನ್ನು ರೊಟ್ಟಿ ಮಾಡ್ಕೊಂಡಿದ್ದೀನಿ, ರೊಟ್ಟಿಗೆ ಸರ್ವ್ ಮಾಡಿಕೊಡ್ತೀನಿ. ಎಳ್ಳು ಚಟ್ನಿ ಮತ್ತು ಪಲ್ಯ, ಕ್ಯಾರೆಟ್ ಬೀನ್ಸ್ ಪಲ್ಯ. ಇಲ್ಲಿ 2 ಗುಂಡು ಬದನೆಕಾಯಿ, 10 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 4 ಟೊಮೊಟೊ ಕಾಯಿ, ಕಾಯಿನಂಥದ್ದೇ ಬೇಕು, ಟೊಮೊಟೊ ಕಾಯಿನೇ ಹಾಕಬೇಕು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ಗೆ ಹಾಕಿ 3 ವಿಷಲ್ ತಗೋತೀನಿ. ರುಬ್ಬೋದಕ್ಕೆ 3 ಸ್ಪೂನ್ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಎಳ್ಳು, 1 ಸ್ಪೂನ್ ಕಡಲೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಈ ಬೆಂದಿರೋದು ಆರಬೇಕು. ಇದು ಸ್ವಲ್ಪ ಬದನೆಕಾಯಿ, ಮೆಣಸಿನ್ಕಾಯಿ, ಟೊಮೊಟೊ ಕಾಯಿ ಈ ಮೂರನ್ನು ಇದರೊಳಗಡೆ ಹಾಕ್ಕೊಳ್ತೀನಿ ಮಿಕ್ಸಿ ಜಾರ್ಗೆ. ಸ್ವಲ್ಪ ತಣ್ಣಗಾಗಬೇಕು ಬೆಂದಿರೋದು. ಆರಕ್ಕಿಟ್ಟಿದ್ದೀನಿ, ತಟ್ಟೆಗೆ ಹಾಕಿದ್ದೀನಿ. ಇದರೊಳಗಡೆ ಹಾಕ್ಕೊಂಡು ರುಬ್ಕೋತೀನಿ. ಸ್ವಲ್ಪ ಮಳ್ಳಿಗೆ ಹುಳ್ಳಿಕಾಳಿಗೆ ಆಲೂಗೆಡ್ಡೆ ಬದನೆಕಾಯಿ ಹಾಕೋತೀನಿ ತೊಳೆದಿರೋದು. 2 ಟೊಮೊಟೊ ಹಾಕ್ತೀನಿ, 2 ಈರುಳ್ಳಿ, 1 ಮೆಂತ್ಯ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ ಹಾಕ್ತೀನಿ. ಮಸಾಲೆ ಇಲ್ಲದ ಸಾಂಬಾರು ಬೇಸಿಗೆಯಲ್ಲಿ ಯಾವ ರೀತಿ ಮಾಡೋದು ಅಂತ. ಸ್ವಲ್ಪ ನೀರು ಹಾಕಿಬಿಟ್ಟು 2 ವಿಷಲ್ ಬರೆಸ್ತೀನಿ. 2 ವಿಷಲ್ ತಗೊಳ್ಳೋಣ ಇದಕ್ಕೆ. ನಾವು ಸಾಂಬಾರು ಪೌಡ್ರಿಗೆ ಬೆರೆಸ್ಕೊಳ್ಳೋಕ್ಕೆ ಧನಿಯಾ, ಜೀರಿಗೆ, ಬೇಳೆಗಳನ್ನೆಲ್ಲ ಹುರ್ಕೊಂಡು ಪೌಡ್ರ್ ಮಾಡಿಸ್ಕೊಂಡಿರ್ತೀವಿ. ಇದನ್ನು ಹಾಕ್ತೀನಿ ಇದಕ್ಕೆ ಒಂದು ದೊಡ್ಡ ಸ್ಪೂನ್. ಇವಾಗ ರುಬ್ಕೋತೀನಿ ನೀರು ಹಾಕಿ. ಒಂದು ಪಾತ್ರೆಗೆ ಎಣ್ಣೆ ಹಾಕಿದ್ದೀನಿ, ಸ್ಟವ್ ಆನ್ ಮಾಡಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ತೊಗೊಂಡಿದ್ದೀನಿ, ಇದನ್ನು ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ.
ಇವಾಗ ಈರುಳ್ಳಿ ಹಾಕ್ತೀನಿ. ಇವಾಗ ಉಪ್ಪು ಹಾಕ್ತೀನಿ. ಈ ರುಬ್ಬಾಕಿರೋದು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಬೇಕು, ಚಟ್ನಿ ಥರ ಇರಬೇಕು ನಮಗೆ. ಜಾರೆಲ್ಲ ತೊಳೆದು ಸ್ವಲ್ಪ ನೀರು ಹಾಕ್ತೀನಿ. ಇದನ್ನು ಬಗ್ಸ್ಬಿಟ್ಟು ಈ ಹುಣಸೆ ರಸ ಜಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ತೊಳೆದು ಹಾಕ್ತೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಚೆನ್ನಾಗಿ ಕುಸಿದ್ರೆ ಟೊಮೊಟೊ ಹಸಿಮೆಣಸಿನ್ಕಾಯಿ ಖಾರ ರೆಡಿ. ಈ ರೀತಿ ಒಮ್ಮೆ ನೀವು ಮಾಡ್ಕೊಳ್ಳಿ. ನಾನು ಇವತ್ತು ಇಡ್ಲಿ ಮಾಡ್ಕೊಂಡಿದ್ದೀನಿ. ದೋಸೆ, ಚಪಾತಿ, ರೊಟ್ಟಿ, ಅನ್ನಕ್ಕೂ ಕೂಡ ಆಗುತ್ತೆ ಇದು. ಇದು ಚೆನ್ನಾಗಿ ಕುದಿಸ್ಬಿಟ್ರೆ ಹಸಿಮೆಣಸಿನ್ಕಾಯಿ ಟೊಮೊಟೊ ಖಾರ ರೆಡಿ. ನೋಡಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಕುಸ್ಬಲಕ್ಕಿ ಇಡ್ಲಿ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕಾಂಬಿನೇಷನ್ನು. ನೋಡಿ, ಸಾಂಬಾರಿಗೆ ಬೆಂದಿರೋ ಮೊಳಕೆ ಹುಳ್ಳಿಕಾಳು, ಈರುಳ್ಳಿ ಬೆಂದಿರೋದು, ಬೆಂದಿರೋ ಟೊಮೊಟೊ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ರುಬ್ಕೋತೀನಿ. ಹುಣಸೆ ಹುಳಿ ಹಾಕ್ಕೊಂಡು ಇದಕ್ಕೆ ರುಬ್ಕೋತೀನಿ. ಮಸಾಲೆ ಏನೂ ಹಾಕಲ್ಲ, ತೆಂಗಿನಕಾಯಿ ಏನೂ ಹಾಕಲ್ಲ, ಚಕ್ಕೆ ಮೊಗ್ಗು ಏನೂ ಹಾಕಲ್ಲ. ಇಷ್ಟೇ ಬೇಸಿಗೆಲಿ ಮಾಡೋದು ನಾವು ಸಾಂಬಾರು, ಮಸಾಲೆ ಇಲ್ಲದ ಮೊಳಕೆ ಹುಳಿ ಸಾಂಬಾರು. ಇದನ್ನು ರುಬ್ಕೋತೀನಿ ಹುಣಸೆ ಹುಳಿ ನೀರು ಹಾಕ್ಕೊಂಡು. ಇವಾಗ ರುಬ್ಬಿರೋದು ಹಾಕ್ತೀನಿ, ಸಾಂಬಾರು ಪೌಡ್ರ್ ಹಾಕ್ತೀನಿ 2 ಸ್ಪೂನು, ಹುಣಸೆ ಹುಳಿ ಹಾಕ್ತೀನಿ. ನಮಗೆ ಸಾಂಬಾರು ಸ್ಥಿರತೆ ಹೇಗೆ ಬೇಕೋ, ತೆಳ್ಳಗೆ ಬೇಕೋ ಗಟ್ಟಿ ಬೇಕೋ ಹಾಗೆ ಮಾಡ್ಕೋತೀನಿ. ಇವಾಗ ಜಾರೆಲ್ಲ ತೊಳೆದ್ಬಿಟ್ಟು ಕ್ಲೀನಾಗಿ ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇವಾಗ ಕುದಿಯೋಕ್ಕಿಡೋಣ. ಸ್ಟವ್ ಆನ್ ಮಾಡಿ. ನೋಡಿ, ರುಬ್ಬಿರೋದು ಹಾಕಿ ಖಾರದ ಪುಡಿ ಹಾಕಿರ್ತೀವಿ ಅಲ್ವಾ, ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು ಸಾಂಬಾರು, ಖಾರದ ವಾಸನೆ ಎಲ್ಲ ಹೋಗೋ ತನಕ. ಇವಾಗ ಲಾಸ್ಟಲ್ಲಿ ಒಗ್ಗರಣೆ ಮಾಡಿದ್ರೆ ಆಯಿತು. ಒಂದು ಪಾತ್ರೆಗೆ ಎಣ್ಣೆ ಹಾಕಿದ್ದೀನಿ, ಇದು ಸ್ವಲ್ಪ ಕಾಯಲಿ. ಇವಾಗ ಒಗ್ಗರಣೆ ಸಾಮಾನು ಹಾಕ್ತೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಒಂದು ಬಾಳ್ಕದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಿಂಗೆ ಹಾಕ್ತೀನಿ. ಮೊದಲಿಗೆ ಸ್ವಲ್ಪ ಹಿಂಗೆ ಹಾಕೋಣ. ಇಷ್ಟಾದರೆ ಸಾಕು. ಲಾಸ್ಟಲ್ಲಿ ಒಂದು ಒಗ್ಗರಣೆ ಹಾಕಿದ್ರೆ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿದ್ರೆ ಸಾಂಬಾರು ರೆಡಿ. ಅನ್ನನೂ ಕೂಗಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ, ಸರ್ವ್ ಮಾಡೋದು ಒಂದೇ ಬಾಕಿ. ಈ ರೀತಿ ಹುರುಳಿಕಾಳು ಸಾಂಬಾರು ಮಸಾಲೆ ಇಲ್ಲದೆ ಬೇಸಿಗೆ ಕಾಲದಲ್ಲಿ ಈ ರೀತಿ ಮಾಡ್ಕೊಂಡು ನೋಡಿ, ಚೆನ್ನಾಗಿರುತ್ತೆ ತುಂಬ. 1.5 ಕಪ್ ಮೆಜರಿಂಗ್ ಕಪ್ಪಲ್ಲಿ 1.5 ಕಪ್ಪು ಅಕ್ಕಿ ರವೆ ತೊಗೊಂಡಿದ್ದೀನಿ ನಾನು. ಅಕ್ಕಿನ ತೊಳೆದು ಬಿಟ್ಟು ನಾವು ರವೆ ಮಾಡಿಸ್ಕೊಳ್ತೀವಿ, ಒಣಗಿಸ್ಬಿಟ್ಟು ಅದನ್ನು ರವೆ ಮಾಡಿಸ್ಕೊಳ್ತೀವಿ ಮಿಲ್ನಲ್ಲಿ, ಅಕ್ಕಿ ರವೆ ಮಾಡಿಸ್ಕೊಳ್ತೀವಿ. ಅದು ಇದು ಇಡ್ಲಿ ಮಾಡ್ಕೋಬೋದು, ಅಕ್ಕಿಯಿಂದ ಅಕ್ಕಿ ರವೆಯಿಂದ ಉಪ್ಪಿಟ್ಟು ಮಾಡ್ಕೋಬೋದು. ಅದನ್ನು 1.5 ಕಪ್ ತೊಗೊಂಡಿದ್ದೀನಿ. ಇಲ್ಲಿ ಅದೇ ಸಮ 1.5 ಕಪ್ಪು ಪುರಿನ ನೆನೆಸಿದ್ದೀನಿ ಸ್ವಲ್ಪ ಹೊತ್ತು, ಒಂದು 5 ನಿಮಿಷ. ಇದನ್ನು ಮಾತ್ರ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಈ ರೀತಿ ರುಬ್ಕೊಂಡಿದ್ದೀನಿ. ಇದನ್ನು ಈ ಹಿಟ್ಟೊಳಗೆ ಹಾಕಿ ನೀರು ಹಾಕ್ಬಿಟ್ಟು ಇಡ್ಲಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊತೀನಿ. ಇಷ್ಟು ಗಟ್ಟಿ ಕಲಸಿದ್ದೀನಿ. ಗಟ್ಟಿ ಇರಬೇಕು, ತುಂಬ ತೆಳ್ಳಿ ಮಾಡಬಾರ್ದು, ಇಡ್ಲಿ ಚೆನ್ನಾಗಿ ಬರಲ್ಲ. ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಈ ಮೋಡದ ಕಾಲದಲ್ಲಿ ಉಪ್ಪು ಹಾಕ್ಬಿಡ್ಬೋದು, ಬೇಸಿಗೆಲಾದರೆ ಉಪ್ಪು ಹಾಕ್ಬಿಟ್ರೆ ಹುಳಿ ಬಂದ್ಬಿಡುತ್ತೆ ಹಿಟ್ಟು. ಹೀಗೆಲ್ಲ ಮಿಕ್ಸ್ ಮಾಡಿ ಇಡ್ತೀನಿ ನೋಡಿ. ಮುದ್ದೆ ರೂಪಕ್ಕಿರಬೇಕು. ನಾವು ಅಕ್ಕಿ ರೊಟ್ಟಿ ಎಲ್ಲ ಕಲಿಸ್ಕೋತೀವಲ್ಲ, ರವೆ ರೊಟ್ಟಿ ಅಕ್ಕಿ ರೊಟ್ಟಿ, ಆ ಥರ ಅಷ್ಟಿರಬೇಕು, ತುಂಬ ನೀರು ಮಾಡ್ಕೋಬಾರ್ದು. ಈಗ ಉಪ್ಪು ಕಲಿಸ್ಬಿಟ್ಟು ಬೆಳಗ್ಗೆವರೆಗೆ ಫರ್ಮೆಂಟೇಷನ್ ಆಗಕ್ಕೆ ಬಿಡೋಣ. ಮಿಕ್ಸಿ ಜಾರ್ಗೆ ಸ್ವಲ್ಪ 4 ಟೊಮೊಟೊನ ಹಾಕ್ಕೊಂಡು ಪ್ಯೂರಿ ಮಾಡ್ಕೋತೀನಿ ಮೊದಲಿಗೆ. ಆಮೇಲೆ ಆ ಪ್ಯೂರಿ ತೆಗೆದು ಒಂದು ಬಟ್ಲಾಗ ಹಾಕ್ಕೊಂಡು ತೆಂಗಿನಕಾಯಿ ಹಾಕ್ಕೋತೀನಿ ಮಿಕ್ಸಿ ಜಾರ್ಗೆ. ಹುರ್ಗಡ್ಲೆ, ಎಳ್ಳು, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದ್ರ ಜೊತೆಗೆ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋತೀನಿ. ಮೊದಲು ಟೊಮೊಟೊ ರುಬ್ಕೊಂಡು ಎತ್ಕೊಬಿಟ್ಟು ಆಮೇಲೆ ಇದನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೋತೀನಿ. ಕುಕ್ಕರ್ ಪಾತ್ರೆಗೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, 3 ಬಾಳ್ಕದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಬಾಳ್ಕದ ಮೆಣಸಿನ್ಕಾಯಿ ಇಲ್ಲಾಂದರೆ ಒಣ ಮೆಣಸಿನ್ಕಾಯಿ ತೊಗೊಳ್ಳಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಇಂಗು. ಮೊದಲಿಗೆ ಹಿಂಗೆ ಹಾಕ್ತೀನಿ. ಸಾಸಿವೆ, ಕಡಲೆಬೇಳೆ, ಜೀರಿಗೆ ಹಾಕ್ತೀನಿ. ಅದೆಲ್ಲ ಫ್ರೈ ಆದಮೇಲೆ ಈರುಳ್ಳಿ ಹಾಕೋತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇವಾಗ ತೊಳೆದು ಕಟ್ ಮಾಡಿರೋ ತೊಂಡೆಕಾಯಿ, ಈರುಳ್ಳಿ ಹಾಕ್ತೀನಿ ಇದರೊಳಗಡೆ. ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ ಸ್ವಲ್ಪ ಹೊತ್ತು. ಇಷ್ಟು ಫ್ರೈ ಆದಮೇಲೆ ಉಪ್ಪು ಹಾಕ್ತೀನಿ.
ಇವಾಗ ರುಬ್ಬಿರೋದು ಟೊಮೊಟೊ ಪ್ಯೂರಿ ಹಾಕ್ತೀನಿ. ಟೊಮೊಟೊ ಇಲ್ಲ ಅಂದರೆ ನೀವು ಹುಣಸೆಹಣ್ಣು ಹಾಕ್ಕೋಬೋದು. ಇವಾಗ ರುಬ್ಬಾಕಿರೋ ಪೇಸ್ಟ್ ಹಾಕ್ತೀನಿ. ಹಾಕ್ಬಿಟ್ಟು ನಾವು ನೀರು ಹಾಕ್ಕೊಂಡು ಜಾರೆಲ್ಲ ತೊಳೆದು ನೀರು ಹಾಕಿ ನಾವು ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ಮಾಡ್ಕೋಬೇಕು. ರುಬ್ಬಾಕಿರೋದು ಹಾಕಿ ಇಷ್ಟು ತೆಳ್ಳಿ ಮಾಡ್ಕೊಂಡಿದ್ದೀನಿ ನಾನು. ಟೊಮೊಟೊ ಪ್ಯೂರಿ ರುಬ್ಬಾಕಿರೋದು ಎಲ್ಲ ಹಾಕಿದ್ದೀವಿ ಅಲ್ವಾ. ಕುದೀತಾ ಕುದೀತಾ ಗಟ್ಟಿಯಾಗುತ್ತೆ. ಒಂದೇ ಒಂದು ವಿಷಲ್ ತೊಗೊಂಡ್ರೆ ಸಾಕು, ತೊಂಡೆಕಾಯಿ ತುಂಬ ಬೇಗ ಬೆಂದ್ಕೊಂಡ್ಬಿಡುತ್ತೆ. ಹಾಗೆ ಬೇಯಿಸೋಕ್ಕೋದ್ರೆ ಬೇಯಲ್ಲ. ಕುಕ್ಕರ್ಗೆ ಹಾಕ್ಬಿಟ್ಟು ಒಂದೇ ಒಂದು ವಿಷಲ್ ತೊಗೊಳ್ತೀನಿ. ಇವಾಗ ಮುಚ್ಚಳ ಮುಚ್ಚಿ ಒಂದು ವಿಷಲ್ ತೊಗೊಳ್ಳೋಣ. ನೋಡಿ, ಗೊಜ್ಜದ್ದು ಮುಚ್ಚಳ ತೆಗ್ದಿದ್ದೀನಿ. ಇಷ್ಟು ತೆಳ್ಳಗಿರಬೇಕು ನಮಗೆ. ಇದು ದೋಸೆ, ರೊಟ್ಟಿ, ಚಪಾತಿ, ಇಡ್ಲಿ, ಅನ್ನಕ್ಕೂ ಕೂಡ ಆಗುತ್ತೆ. ಇಲ್ಲಿ ಇಡ್ಲಿ ಪ್ಲೇಟ್ಗೆಲ್ಲ ಎಣ್ಣೆ ಹಾಕಿದ್ದೀನಿ. ನಾನು ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಎಣ್ಣೆ ಹಾಕಿಬಿಟ್ಟಿಡಬೇಕು, ಆಮೇಲೆ ಬಿಡೋಣ. ಇದು ಕುಕ್ಕರ್ ಬಟ್ಲಿಗೆ ಸ್ವಲ್ಪ ನೀರು ಹಾಕಿದ್ದೀನಿ, ಇದನ್ನ ಇಡೋಕ್ಕೆ, ಸ್ಟ್ಯಾಂಡ್ ಇಡೋಕ್ಕೆ. ಇಲ್ಲಿ ಸಂಪಣಕ್ಕೆ ಸ್ವಲ್ಪ ರಾತ್ರಿಯಲ್ಲೇ ಉಪ್ಪು ಹಾಕಿ ಕಲಸಿದ್ದೆ. ಇವಾಗ ಮೋಡ ಅಲ್ವಾ, ಏನು ಹುಳಿ ಬರಲ್ಲ ಅಂತ ಸೋಡಾ ಹಾಕಿದ್ದೀನಿ. ಈ ಅಕ್ಕಿ ಥರ ಇಡ್ಲಿಗೆ ಸೋಡಾ ಹಾಕಬೇಕು. ಸೋಡಾ ಹಾಕಿ ಮಿಕ್ಸ್ ಮಾಡಿ ತಟ್ಟೆಗೆ ಬಿಡ್ತೀನಿ. ನೋಡಿ, ಈ ರೀತಿ ಇಟ್ಟಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ಚಿ ವಿಷಲ್ ಹಾಕಬಾರ್ದು. ಒಂದು ಲೋಟ ದಬ್ಬ ಬೇಕು ಮೇಲ್ಗಡೆಗೆ. ಈ ಮೇಲ್ಗಡೆಗೆ ಲೋಟ ದಬ್ಬ ಹಾಕಬೇಕು, ವಿಷಲ್ ಹಾಕಬಾರ್ದು. 10 ನಿಮಿಷ ಹೈ ಫ್ಲೇಮಲ್ಲಿ, 5 ನಿಮಿಷ ಲೋ ಫ್ಲೇಮಲ್ಲಿ ಇಡ್ಲಿನ ಬೇಯಿಸ್ಕೊತೀನಿ. ಮೊದಲಿಗೆ ಇಡ್ಲಿ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡೋಣ. ಗೊಜ್ಜು ಆಗಿದೆ. ತಟ್ಟೆ ಇಡ್ಲಿ ತುಂಬ ಚೆನ್ನಾಗಿರುತ್ತೆ, ನೀವು ಮಾಡ್ಕೊಂಡು ತಿನ್ನಿ. ಈ ರೀತಿ ಸರ್ವ್ ಮಾಡಿ ಕೊಡೋದು ತುಂಬ ಚೆನ್ನಾಗಿರುತ್ತೆ. ತೊಂಡೆಕಾಯಿ ಪಲ್ಯ, ಗೊಜ್ಜು ಏನು ಬೇಕಾದ್ರೂ ಹೇಳ್ಬೋದು. ನೀವು ಈ ರೀತಿ ಮಾಡ್ಕೊಂಡು ತಿನ್ನಿ. ತಟ್ಟೆ ಇಡ್ಲಿ, ತೊಂಡೆಕಾಯಿ ಪಲ್ಯ, ಉದ್ದಿನಬೇಳೆ ಹಾಕದೆ ಮಾಡಿರೋದು ತಟ್ಟೆ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಸೌತೆಕಾಯಿ, ಕ್ಯಾರೆಟು ತೊಳ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿನೂ ತೊಳ್ಕೊಂಡಿದ್ದೀನಿ. ಇವೆರಡು ಸಿಪ್ಪೆ ತೆಗೆದ್ಬಿಟ್ಟು ಇದನ್ನು ತುರ್ಕೊಳ್ತಿದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ, ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ ಮೊದಲು. ನೋಡಿ, ಸೌತೆಕಾಯಿ, ಕ್ಯಾರೆಟ್ ತುರಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಉಪ್ಪಿನ ಪುಡಿ. ಬೇಕಿದ್ದರು ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಮೆಣಸಿನ ಪುಡಿ ಹಾಕ್ಬೋದು. ನಾನು ಈ ದೊಡ್ಡ ತುರಿಲಿ ಕ್ಯಾರೆಟು ಮತ್ತು ಸೌತೆಕಾಯಿ ತುರ್ಕೊಂಡಿದ್ದೀನಿ. ಇದು ಉಪ್ಪು ಹಾಕಿದ್ದೀನಿ. ಇವಾಗ ಮಿಕ್ಸ್ ಮಾಡೋಣ. ಊಟಕ್ಕೆ ಕೂತ್ಕೊಳ್ಳುವಾಗ ಮಿಕ್ಸ್ ಮಾಡಿ ಸರ್ವ್ ಮಾಡೋದು. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಅರ್ಧ ನಿಂಬೆ ರಸ ಹಾಕಿದ್ದೀನಿ, ಅದು ತೋರಿಸೋದು ಮಿಸ್ ಆಯಿತು. ಇವಾಗ ಈ ಪಾತ್ರೆಗೆ ತುಂಬಿಟ್ಟು ಸರ್ವ್ ಮಾಡ್ಕೊಳ್ತೀನಿ. ಊಟದ ಜೊತೆ ಸೈಡ್ ಡಿಶ್ ಆಗಿ ನೀವು ಮಾಡಿ.
ಕುಕ್ಕರ್ ಪಾತ್ರೆ ಇಟ್ಟು ಸ್ಟವ್ ಆನ್ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈ ಮಸಾಲ ಐಟಮ್ಸ್ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸೋಂಪು, ಪಲಾವ್ ಎಲೆ, ಮಸಾಲೆ ಸಾಮಾನು, ಚಕ್ಕೆ, ಮೊಗ್ಗು, ಕಲ್ಲುಹೂವು, ಜಾಪತ್ರೆ, ಆ ಥರ ಇದನ್ನು ಹಾಕ್ತೀನಿ ಇದಕ್ಕೆ. ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ, ಮುಸ್ಕಿನ ಜೋಳ ಹಾಕ್ತೀನಿ. ಒಂದು ಕಟ್ಟು ಸೊಪ್ಪು ತಗೊಂಡಿದ್ದೀನಿ, ಕೀರೆ ಸೊಪ್ಪು, ಅದನ್ನು ಹಾಕ್ತೀನಿ. 2 ಆಲೂಗೆಡ್ಡೆ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ತೊಳೆದು. ನೀವು ಯಾವ ತರಕಾರಿ ಬೇಕಾದ್ರೂ ಹಾಕೋಬೋದು. ಕ್ಯಾರೆಟು, ಬೀನ್ಸು, ಸೀಮೆ ಬದನೆಕಾಯಿ, ಯಾವ ತರಕಾರಿ ಬೇಕಾದ್ರೂ ಹಾಕೋಬೋದು. ನಾನು ಸೊಪ್ಪು, ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಕೂಡ ಹಾಕೋಬೋದು. ನಾನು ಕೀರೆ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇಷ್ಟು ಬಾಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. 1 ಕಪ್ ಅಕ್ಕಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮೊದಲು 1 ಕಪ್ ಮೊಸರು ಹಾಕ್ತೀನಿ. ನೀವು ಹಾಲು ಬೇಕಾದ್ರೂ ಹಾಕೋಬೋದು. 1 ಕಪ್ ಅಕ್ಕಿಗೆ 1 ಕಪ್ ಮೊಸರು, 1 ಕಪ್ ನೀರು ಹಾಕ್ತೀನಿ. ಹಾಲು ಬೇಕಾದ್ರೆ ಹಾಕೋಬೋದು, ಮೊಸರು ಬೇಕಾದ್ರೆ ಹಾಕೋಬೋದು. ಇದು ಚೆನ್ನಾಗಿ ಕುದಿ ಬರಲಿ. ಮೊಸರು ಹಾಲು ಹಾಕೋದ್ರಿಂದ, ನಾನು ಮೊಸರು ಹಾಕಿದ್ದೀನಿ, ಹಾಲು ಹಾಕೋದ್ರಿಂದ, ಹಾಲು ಮೊಸರು ಹಾಕೋದ್ರಿಂದ ಪಲಾವ್ ವೈಟ್ ಬರುತ್ತೆ. ಇದು ಚೆನ್ನಾಗಿ ಕುದಿ ಬರಲಿ. ಅಲ್ಲಿ ಅಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕುದೀತಾ ಇರೋ ಸಮಯದಲ್ಲಿ ಹಾಕಿದ್ರೆ ಪಲಾವ್ ಉದುರು ಬರುತ್ತೆ. ಇವಾಗ ಹಾಕ್ಬಿಡ್ತೀನಿ. ಇಷ್ಟು ಕುದೀತಾ ಇರುವಾಗ ಮುಚ್ಚಳ ಮುಚ್ಚಿಬಿಟ್ಟು 2 ವಿಷಲ್ ತೊಗೊಂಬಿಡೋಣ. ಇದಕ್ಕೆ ಹುಣಸೆಹಣ್ಣು ಬೇಡ, ಅಲ್ಲ ಟೊಮೊಟೊ ಬೇಡ, ಮೊಸರು ಹಾಕಿದ್ದೀವಲ್ಲ ಅದೇ ಹುಳಿ ಅಂಶ ಕೊಡುತ್ತೆ. ಹಾಲು ಹಾಕಿದಾಗ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡ್ರು ಸರಿ. ಇವಾಗ 2 ವಿಷಲ್ ತೊಗೊಳ್ಳೋಣ. ಇವಾಗ ಮುಚ್ಚಳ ತೆಗೆಯೋಣ. ಕುಕ್ಕರ್ ತಣ್ಣಗಾಗಿದೆ. ಕೆಳಗಡೆಯಿಂದ ಎಲ್ಲ ಮಿಕ್ಸ್ ಮಾಡೋಣ.
ರುಬ್ಬಾಕ್ತೆ ಮಾಡದೆ ಈ ರೀತಿ ಯಾವ ತರಕಾರಿ ಸೊಪ್ಪು ಹಾಕ್ಕೊಂಡು ಪಲಾವ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಸರ್ವ್ ಮಾಡೋಣ. ಈ ರೀತಿ ಬಿಸಿ ಬಿಸಿ ಪಲಾವ್ ರೆಡಿಯಾಗಿದೆ. ಈ ರೀತಿ ಸರ್ವ್ ಮಾಡಿಕೊಡಿ. ಇದಕ್ಕೆ ಬೇಕಾದ್ರೆ ಸೌತೆಕಾಯಿ ಕೋಸಂಬರಿ ಮಾಡ್ಕೋಬೋದು, ಮೊಸರು ಬಜ್ಜಿ ಮಾಡ್ಕೋಬೋದು. ನಾನು ಮೊಸರಲ್ಲೇ ತಿನ್ಕೊಳ್ತೀನಿ. ನೋಡಿ, 1/4 kg ಬದನೆಕಾಯಿ ತೊಗೊಂಡಿದ್ದೀನಿ, 3 ಟೊಮೊಟೊ, ಒಂದು 5 ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, 2 ಈರುಳ್ಳಿ. ಇದಿಷ್ಟನ್ನು ತೊಳ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಒಂದು ಪಲ್ಯ ಮಾಡೋಣ ಚಪಾತಿ ಜೊತೆಗೆ. ಇವಾಗ ಮೊದಲಿಗೆ ತೊಳ್ಕೊಂಡು ಕಟ್ ಮಾಡ್ಕೊಳ್ತೀನಿ ಎಲ್ಲ ನೀಟಾಗಿ. ಬಾಣಲಿಗೆ ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ದೊಡ್ಡ ಸ್ಪೂನಲ್ಲಿ. ಇದು ಈ ಪಲ್ಯ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು ತೊಗೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಟೊಮೊಟೊ ತೊಗೊಂಡಿದ್ದೀನಿ. ಬದನೆಕಾಯಿನ ಕಟ್ ಮಾಡಿಬಿಟ್ಟು ಉಪ್ಪಿನ ನೀರುಗಳೊಳಗಡೆ ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿದ್ದನ್ನು ತೊಳ್ಕೊತೀನಿ. ಈ ಎಣ್ಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇವಾಗ 5 ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಒಂದು ಅಪ್ಪುದು ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. 1/4 kg ಬದನೆಕಾಯಿನ ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕ್ತೀನಿ ಇವಾಗ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇದು ಮೆತ್ತಗಾಗೋವರೆಗೂ ಫ್ರೈ ಮಾಡಬೇಕು. ಸ್ವಲ್ಪ ಹಿಂಗೆ ಹಾಕ್ತೀನಿ, ಮರ್ತುಬಿಟ್ಟಿದ್ದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, 2 ಟೊಮೊಟೊ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಟೊಮೊಟೊ ಇಲ್ಲಾಂದರೆ ನೀವು ನಿಂಬೆಹಣ್ಣು ಹಾಕೋಬೋದು. ಚೆನ್ನಾಗಿ ಫ್ರೈ ಆಗಲಿ ಇದು. ಮಧ್ಯೆ ಮಧ್ಯೆ ಹೀಗೆ ಕೈ ಆಡ್ತಾ ಇರಬೇಕು. ಬದನೆಕಾಯಿ ಇದರಲ್ಲೇ ಒಗ್ಗರಣೆಯಲ್ಲೇ ಮೆತ್ತಗಾಗಬೇಕು. ಒಂದು ಪ್ಲೇಟ್ ಮುಚ್ಚುತ್ತೀನಿ, ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇಷ್ಟು ಫ್ರೈ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಈ ಪಲ್ಯ ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಮೇಲೆ ಸ್ವಲ್ಪ ಕಾಯಿ ತುರಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋದು.
ಇದೆಲ್ಲ ಮಿಕ್ಸ್ ಮಾಡಿ ಇನ್ನೊಂದು 2 ನಿಮಿಷ ಹೊಂದ್ಕೊಳ್ಳೋಂಗೆ, ಇದೆಲ್ಲ ಹೊಂದ್ಕೊಳ್ಳೋಂಗೆ ಫ್ರೈ ಮಾಡಿದ್ರೆ ಆಯಿತು. ಬದನೆಕಾಯಿ ಪಲ್ಯ ಚಪಾತಿಗೆ ರೆಡಿಯಾಗಿರುತ್ತೆ. ಊಟಕ್ಕೆ ಸೈಡ್ ಡಿಶ್ ಆಗು ತಿನ್ಬೋದು. ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚುತ್ತೀನಿ. ಒಂದೆರಡು ನಿಮಿಷ ಮುಚ್ಚಿ ಫ್ರೈ ಮಾಡೋದು ಬಿಡೋಣ. ನೀರು ಹಾಕಬಾರ್ದು, ಹೀಗೇ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಈ ರೀತಿ ತುಂಬ ಇಷ್ಟಪಡ್ತಾರೆ ನಮ್ಮನೆ. ಖಾರದ ಪುಡಿ ಹಾಕಿ ಗೊಜ್ಜು ಮಾಡೋದಕ್ಕಿಂತ ಈ ರೀತಿ ಪಲ್ಯ ಚಪಾತಿಗೆ ತುಂಬ ಇಷ್ಟಪಡ್ತಾರೆ. ಚೆನ್ನಾಗಿರುತ್ತೆ, ಒಮ್ಮೆ ನೀವು ಮಾಡಿ ನೋಡಿ. ಈಗ ಚಪಾತಿಗೆ ರೆಡಿಯಾಗಿದೆ. ಚಪಾತಿ ಮಾಡೋಣ ಇವಾಗ.